ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಹೋಳಿ ಹುಣ್ಣಿಮೆ ರೀ. ಅದಕ್ಕೆ ಫಸ್ಟಿಗೆ ಬೆಳಗ್ಗೆ ಎದ್ದು ಕಸ ಗಿಸ ಗುಡಿಸಿ ಮತ್ತು ನೆಲ ಒರೆಸಿ ರಂಗೋಲಿ ಹಾಕ್ಬಿಟ್ಟು ಪೂಜೆ ಮಾಡಿ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತೇಳಿ ಫಸ್ಟಿಗೆ ರಂಗೋಲಿ ಹಾಕಾಕತ್ತಿದ್ದೀನಿ ನೋಡ್ರಿ. ರಂಗೋಲಿ ಹಾಕಿಬಿಟ್ಟು ದೇವರ ತಿಕ್ಕಿ ಕೊಡ್ತೀನಿ ರೀ. ನಮ್ಮ ಮನೆಯವರು ಪೂಜೆ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ದೇವರ ತಿಕ್ಕೋದು ಅಷ್ಟು ಸ್ವಚ್ಛ ಆಗಂಗಿಲ್ಲ ರೀ. ಅದಕ್ಕಂತೇಳಿ ನಾನು ಫಸ್ಟಿಗೆ ಎಲ್ಲ ದೇವರ ತಿಕ್ಕಿ ಕೊಡ್ತೀನಿ. ನಮ್ಮ ಮನೆಯವರು ಈ ಕಡೆ ದೇವ್ರ ಮನೆ ಸ್ವಚ್ಛ ಮಾಡಾಕತ್ತಾರೆ. ಅಂದ್ರೆ ದೇವ್ರ ಮನೆ ಅಂದ್ರೆ ಜಗಲಿ ಅಂತೀವಿ ನಾವು, ಅದನ್ನ ಸ್ವಚ್ಛ ಮಾಡಾಕತ್ತಾರೆ. ಫಸ್ಟಿಗೆಲ್ಲ ಒಂದು ಹಸಿ ಬಟ್ಟೆ ತೊಗೊಂಡು ಒರೆಸಿ ಇಟ್ಕೊತಾರೆ. ನಾನು ಈ ಕಡೆ ದೇವರ ತಿಕ್ಕಿ ಕೊಟ್ಬಿಟ್ಟೆ ಅಂದ್ರೆ ಒರೆಸಿ ನೀಟಾಗಿ ಪೂಜೆ ಮಾಡ್ತಾರೆ. ಫಸ್ಟ್ ಎಲ್ಲ ಬರ್ತಿತ್ತಿಲ್ಲ ರೀ, ಈಗೀಗ ಮಾಡಾಕತ್ತಾರೆ ಒಂದು 2-3 ವರ್ಷದಿಂದ. ಈ ಕಡೆ ನಾನು ನಾಷ್ಟಕ್ಕೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ ರೀ. ಆಲ್ರೆಡಿ ಟೈಮ್ ಆಗೈತಿ. ದೇವರ ತಿಕ್ಕಿ ಕೊಡೋಟ್ಟಿಗೆ 8:30 9 ಗಂಟೆ ಹಾಕಿ ಬಂದೈತಿ. ಫಸ್ಟಿಗೆ ಸ್ವಲ್ಪ ಸೌತೆಕಾಯಿ, ಪುದೀನ, ಶುಂಠಿ ಹಾಕಿ ಜ್ಯೂಸ್ ಮಾಡ್ತೀನಿ ರೀ. ಆಮೇಲೆ ಉಪ್ಪಿಟ್ಟು ಮಾಡ್ತೀನಿ. ಇವತ್ತು ಸಿಂಪಲ್ಲಾಗಿ ಪಟ್ ಅಂತೇಳಿ ಆಗ್ತೈತಲ್ರಿ ಉಪ್ಪಿಟ್ಟು. ಮತ್ತು ಅಜ್ಜಾಗೂ ಡಬ್ಬಿ ಕೊಡಬೇಕು, ಹೀಗಾಗಿ ಪಟ್ ಅಂತೇಳಿ ಆಗಂತೂ ಒಂದು ಏನಾರ ಒಂದು ಮಾಡಂತಂದರು. ಅದಕ್ಕಂತೇಳಿ ಉಪ್ಪಿಟ್ಟು ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ ರೀ. ಫಸ್ಟಿಗೆ ಸೌತೆಕಾಯಿ ಜ್ಯೂಸ್ ರೀ. ಸ್ವಲ್ಪ ಒಂದು ಅರ್ಧದಷ್ಟು ಸೌತೆಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಪುದೀನ, ಶುಂಠಿ ಹಾಕಿಬಿಟ್ಟು ಸ್ವಲ್ಪ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸ ಹಾಕಿ ರುಬ್ಕೋಬೇಕ್ರಿ. ಇದು ನಿಂಬೆಹಣ್ಣು ಐತ್ಲ, ಸೀಡ್ಲೆಸ್ ಅಂತಾರಲ್ಲ, ಆ ಥರ ನಿಂಬೆಹಣ್ಣು ಅದಾವ್ರಿ. ಮೊನ್ನೆ ತಂದಾರ ಅಂತ ಹೇಳಿದ್ದೆಲ್ಲ ನಮ್ಮ ಮನೆಯವರು. ಅದ್ರೊಳಗೆ ರಸನೇ ಜಾಸ್ತಿ ಇಲ್ಲ ರೀ, ಸ್ವಲ್ಪ ಇರ್ತೈತಿ. ಅದು ಒಳಗೆ ಏನಂತಾರೆ, ಅದೇ ಜಾಸ್ತಿ ಇರ್ತೈತಿ, ರಸ ಕಮ್ಮಿ ಇರ್ತೈತಿ. ಈಗ ಸ್ವಲ್ಪ ನಿಂಬೆಹಣ್ಣು ಹಾಕಿ ಸ್ವಲ್ಪ ನೀರು ಹಾಕಿ ಚಲೋತ್ನಾಗೆ ರುಬ್ಕೊಂಡ್ಬಿಟ್ಟು ಸೋಸ್ಕೊಂಡ್ರೆ ಐತ್ರಿ, ಸೌತೆಕಾಯಿ ಜ್ಯೂಸ ರೆಡಿ ಆಗುತ್ತೆ. ಬಟ್ ಒಬ್ಬೊಬ್ರು ಹಂಗೆ ಕುಡಿತಾರು, ಬಟ್ ನನಗೆ ಇಷ್ಟ ಆಗಂಗಿಲ್ಲ ರೀ, ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ. ಅದಕ್ಕಂತ ನಾನು ಸೋಸ್ಬಿಟ್ಟೆ ಕುಡಿಯೋದು. ಸೋಸಾಕೆ ಇಟ್ಟಿದ್ದೆ ರೀ, ಅದು ಮತ್ತೆ ಹೊಳ್ಳಿ ಚೆಲ್ಬಿಟ್ಟು ಡಬಲ್ ಕೆಲಸ ನೋಡ್ರಿ. ಈಗ ಮತ್ತು ಅದನ್ನ ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಮತ್ತೆ ಸಲ ಸೋಸಿ ಇಡಾಕತ್ತಿದ್ದೀನಿ. ಹಿಂಗೆ ಆಗುತ್ತೆ. ಈಗ ಉಪ್ಪಿಟ್ಕ ರೆಡಿ ಮಾಡ್ಕೊಂಡ್ಬಿಡ್ತೀನಿ ರೀ. ಅದೇನು ಸಿಂಪಲ್ಲಾಗಿ ಏನು ತರಕಾರಿ ಗಿರ್ಕಾರಿ ಏನೂ ಹಾಕಂಗಿಲ್ಲ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಅಷ್ಟು ಹಾಕಿಬಿಟ್ಟು ಮಾಡ್ಕೊಂಡ್ಬಿಡ್ತೀನಿ. ಈಗ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಫಸ್ಟಿಗೆ ಏನೈತಲ್ಲ ಒಂದು ಸ್ವಲ್ಪ ಜ್ಯೂಸ್ ಕುಡಿದ್ಬಿಡ್ತೀನಿ. ಅದಕ್ಕೆ ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಿ ರೀ. ಬ್ಲ್ಯಾಕ್ ಸಾಲ್ಟ್ ಹಾಕೊಂಡ್ಬಿಟ್ರೆ ಸ್ವಲ್ಪ ಟೇಸ್ಟ್ ಆಗುತ್ತೆ, ಕುಡಿಯೋಕೆ ಇಷ್ಟ ಆಗುತ್ತಲ್ಲ. ಸೇಮ್ ಅದೇನು ಪಾನಿಪುರಿ ರಸ ಇರ್ತೈತಿ ಅಲ್ರಿ, ಸೇಮ್ ಅದೇ ಥರ ಆಗುತ್ತೆ, ಟೇಸ್ಟ್ ಆಕೈತಿ. ಫಸ್ಟಿಗೆ ಜ್ಯೂಸ್ ಕುಡಿದ್ಬಿಟ್ಟು ಅಡುಗೆ ನಾಷ್ಟಕ್ಕೆ ರೆಡಿ ಮಾಡ್ಕೊತೀನಿ. ನಮ್ಮ ಮನೆಯವ್ರು ಈ ಕಡೆ ಎಲ್ಲ ರೆಡಿ ಮಾಡಿಬಿಟ್ಟು ಪೂಜೆ ಮಾಡಾಕತ್ತಾರ ನೋಡ್ರಿ. ಎಷ್ಟು ಚಂದ ರೆಡಿ ಮಾಡ್ಯಾರು. ಹಾಗೆ ಮಾಡ್ಕೊತ ಇದ್ರೆ ಬರ್ತೈತಿ, ಬರಂಗಿಲ್ಲ ಅಂತಂದ್ರೆ ಯಾವ ಕೆಲಸನೂ ಬರಂಗಿಲ್ಲ ರೀ. ಫಸ್ಟಿಗೆ ಅವರಿಗೆ ಬರ್ತಿತ್ತಿಲ್ಲ, ಇತ್ತೀಚೆಗೆ ಮಾಡಾಕತ್ತಾರು ಒಂದು 2-3 ವರ್ಷದಿಂದ. ಈಗ ಉಪ್ಪಿಟ್ಟು ರೆಡಿ ಮಾಡಿ ಮಾಡಾಕತ್ತಿದ್ದೀನಿ ನೋಡ್ರಿ. ಒಗ್ಗರಣೆ ಹಾಕಿಬಿಟ್ಟು ಅದ ಒಗ್ಗರಣೆಗೆ ರವಾನ ಹಾಕಿ ಹುರ್ಕೋಬೇಕ್ರಿ. ಹುರ್ಕೊಂಡು ಬಿಸಿನೀರು ಹಾಕಿಬಿಟ್ರೆ ಒಂದು 4-5 ನಿಮಿಷ ಒಳಗಡೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಇದು ಬಾಂಬೆ ರವದ ಉಪ್ಪಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ದಪ್ಪ ರವೆ ಇದ್ದಿತ್ತಿಲ್ಲ, ಅದಕ್ಕಂತೇಳಿ ಬಾಂಬೆ ರವೆ ಉಪ್ಪಿಟ್ಟು ಮಾಡಿದ್ದು. ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ ರೀ, ನನಗೆ ತನಗೆ ಇಷ್ಟ ಆಗ್ತೈತಿ. ಈಗ ಉಪ್ಪಿಟ್ಟು ರೆಡಿ ಐತೆ ನೋಡ್ರಿ. ಈಗ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ನಾಷ್ಟ ಮಾಡಿಬಿಟ್ಟು, ಇವತ್ತು ಹೋಳಿ ಹುಣ್ಣಿಮೆ ಅಲ್ರಿ, ಹೋಳಿ ಹುಣ್ಣಿಮೆಗೆ ನಮ್ಮ ಕಡೆ ಹೋಳ್ಗೆ ಮಾಡಲೇಬೇಕ್ರಿ. ಅದಕ್ಕಂತೇಳಿ ಬ್ಯಾಳೆ ಹಾಕಾಕತ್ತಿದ್ದೀನಿ ನೋಡ್ರಿ. ಒಂದೆರಡು ಗ್ಲಾಸ್ ಅಷ್ಟು ಬ್ಯಾಳೆ ಹಾಕಿಬಿಡ್ತೀನಿ. ವಿಡಿಯೋ ದೊಡ್ಡದಾಗುತ್ತಂತೇಳಿ ಸ್ವಲ್ಪ ಸ್ಪೀಡಾಗೆ ಎಡಿಟ್ ಮಾಡಿದ್ರಿ, ಯಾಕಂದ್ರೆ ಹೋಳ್ಗೆ ಮಾಡೋದು ಎಲ್ಲ ಸೇರ್ ಮಾಡ್ಕೋಬೇಕಲ್ರಿ. ಹೀಗಾಗಿ ಈಗ ಒಂದೆರಡು ಗ್ಲಾಸಷ್ಟು ಬ್ಯಾಳೆ ಹಾಕಿದ್ದೀನಿ. ಚಲೋತ್ನಾಗ ತೊಳ್ಕೊಂಬಿಟ್ಟು ಕುದ್ಸಾಕ ಇಡ್ತೀನಿ ರೀ. ಒಂದ್ಸಲ ನೀಟಾಗಿ ಈ ರೀತಿ ಸ್ವಲ್ಪ ತಿಕ್ಬಿಟ್ಟು ತೊಳ್ಕೊಬೇಕು, ಯಾಕಂದ್ರೆ ಪೌಡ್ರ್ ಅದು ಹಚ್ಚಿರ್ತಾರಲ್ರಿ, ಅದಕ್ಕೆ ಒಂದ್ಸಲ ತೊಳ್ಕೊಂಬಿಟ್ಟನ ಬ್ಯಾಳೆ ಕುದ್ಸಾಕಿಡಬೇಕು. ಈಗ ಒಂದ್ಸಲ ತೊಳೆದಿದ್ದೀನಿ ನೋಡಿರಿ. ಒಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕಿಬಿಟ್ಟು ಕುದ್ಸಾಕಿಡ್ತೀನಿ. ಕಟ್ ತೆಗೆದ್ಬಿಟ್ಟು ಕಟ್ಟಿನ ಸಾರು ಮಾಡಕ್ಕೆ ಬರ್ತೈತಲ್ರಿ, ಹೋಳ್ಗೆ ಸಾರು ಅಂತಾರು, ಕಟ್ಟಿನ ಸಾರು ಅಂತಾರು. ಅದನ್ನ ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟು ಕುದಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ರೀ. ಎಣ್ಣೆ ಹಾಕಿಬಿಟ್ಟು ಕುದ್ಸಾಕಿಡ್ತೀನಿ. ಒಂದು 2-3 ಸೀಟಿ ಆಗಬೇಕು. ಅಷ್ಟೋ ತನಕ ನಾನು ಈ ಕಡೆ ಹಿಟ್ಟು ಕಲಸಿ ಇಡ್ತೀನಿ ರೀ. ನನ್ನ ಕಡೆ ಗೋಧಿ ಹಿಟ್ಟು ಖಾಲಿ ಆಗೈತ್ರಿ, ಗೋಧಿನೂ ತಂದಿಲ್ಲ. ಇನ್ನೂ ಹೊಸ ಗೋಧಿ ಬಂದವು, ತರಬೇಕಾಗೈತಿ. ಜೋಳ ತಂದಾರು, ಇನ್ನೂ ಗೋಧಿ ತಂದಿಲ್ಲ ರೀ. ನಮ್ಮ ಮನೆಯವರು ಯಾವಾಗ ತೊಗೊಂಬರ್ತಾರೋ ಗೊತ್ತಿಲ್ಲ. ಅದು ಹೊರಗಡೆದು ಹಿಟ್ಟಿನ ಸ್ಮೆಲ್ ನಮ್ಗೊಂದು ಅಷ್ಟು ಇಷ್ಟ ಆಗಂಗಿಲ್ಲ ರೀ. ಅದಕ್ಕೆ ನಾನು ಸ್ಮೆಲ್ ನೋಡಿದೆ, ನಮ್ಮ ಮನೆಯವ್ರಿಗೆ ನೋಡ್ರಿ ಸ್ಮೆಲ್ ಒಂದು ಬೇರೆನೇ ಬರಾಕತ್ತೈತಿ ಅಂದೆ. ಅವರು ಹಾಗೆ ಹೇಳೋ ಹೊರಗಡೆದು ಸ್ವಲ್ಪ ಅದು ಹಾಳಾಗಬಾರ್ದಂತೆ ಪೌಡ್ರ್ ಅದು ಮಿಕ್ಸ್ ಮಾಡಿರ್ತಾರೋ, ಅದಕ್ಕಂತ ಹಂಗೆ ಸ್ಮೆಲ್ ಬರ್ತೈತಿ ಅಂತಂದರು. ಹಿಟ್ಟು ಚಾಣ್ಸಕತ್ತಿದ್ದೆ ರೀ ನಾನು. ನಮ್ಮ ಮನೆಯವ್ರು ಅಂದರು ಎಲ್ಲ ಚಾಣ್ಸಿ ಅದು ಪ್ಯಾಕಿಂಗಾಗೆ ಬಂದಿರ್ತೈತಿ, ಅದಕ್ಕೆ ಚಾಣ್ಸಾಕೆ ಹೋಗ್ತಿ ಅಂತಂದರು. ಅದಕ್ಕಂತ ಹಂಗೆ ಹಾಕಿಬಿಟ್ಟು ಉಪ್ಪು ಹಾಕಿ ಕಲಸಿ ಇಟ್ಬಿಡ್ತೀನಿ ರೀ. ಸ್ವಲ್ಪ ಹೋಳ್ಗೆಗೆ ಏನೈತಲ್ಲ ಮೆತ್ತಗಾಗಿನೇ ಕಲ್ಸ್ಕೊಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಚಲೋತ್ನಾಗೆ ಮೆತ್ತಗೆ ಕಲ್ಸ್ಕೊಂಬಿಟ್ರೆ ಒಂದು ಸ್ವಲ್ಪ ನೆನಿಬೇಕು ರೀ. ಅದು ಒಂದು ಅರ್ಧ ತಾಸಾದರೂ ನೆನಿಬೇಕು. ಬಟ್ ಇದು ಹಿಟ್ಟು ಜಿಗಟೈತೋ ಇಲ್ಲೋ ಗೊತ್ತಿಲ್ಲ ನನಗೆ, ಅದನ್ನೊಂದು ಟೆನ್ಷನ್ ಆಕತ್ತೈತೆ ರೀ. ಜಿಗಟ್ ಇದ್ದಿತ್ತಿಲ್ಲ ಅಂದ್ರೆ ಹೋಳ್ಗಿನೇ ಬರಂಗಿಲ್ಲ. ಅದಕ್ಕಂಥೇಳಿ ಏನು ಮಾಡೋದು ಗೊತ್ತಿಲ್ಲ. ಮತ್ತು ಜಿಗಟೆ ಇಲ್ಲ, ನಾದಾಮ್ದಾಗ ಗೊತ್ತಾಗುತ್ತದು. ಏನೂ ಮಾಡೋಕ್ಕಾಗಲ್ಲ, ಹೆಂಗೆ ಬರ್ತಾವೆ ಹಂಗೆ ಮಾಡ್ಬಿಡ್ತೀನಿ, ಮತ್ತು ಏನು ಮಾಡಲಿ. ಇನ್ನು ಗೋಧಿ ತಂದು ಬೀಸ್ಕೊಂಬರೋದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಹೀಗಾಗಿ ಈಗ ಕಲಸಿ ಇಟ್ಟಿದ್ದೀನಿ ರೀ. ಈ ಕಡೆ ಬ್ಯಾಳೆ ಕುದ್ಸಾಕೆ ಇಟ್ಟಿದ್ದೆ ರೀ. ಮತ್ತು ಕುಕ್ಕರ್ ಹಂಗೆ ಆಗ್ಬಿಡ್ತು. ಏನಾರ ಜಾಸ್ತಿ ಕೆಲಸ ಇದ್ದಾಗ ಹಿಂಗೆ ಆಗ್ತೈತೆ ರೀ. ಮೊನ್ನೆನೇ ರಿಪೇರಿ ಮಾಡಿಸಿದ್ದೆ, ಬಟ್ ಇಲ್ಲೇ ಮನೆ ಮುಂದೆ ಬಂದಿದ್ರೆ ಅವ್ರ ಕಡೆಯಿಂದ ರಿಪೇರ್ ಮಾಡಿಸಿದ್ದೆ, ಬಟ್ ಹಿಂಗೆ ಆಯಿತು. ನಮ್ಮ ಮನೆಯವ್ರು ಹೊಸದು ತೊಗೋ ಅಂತ ಅಂದಿದ್ರ ರೀ, ಇದೇ ರೀತಿ ಕೊಡಿಸ್ತಾರಂತ. ಬಟ್ ನನಗೆ ಇಂಥದ್ದು ತೊಗೊಳಕ್ಕೆ ಇಷ್ಟ ಇಲ್ಲ. ಅದು ಪ್ರೆಸ್ಟೀಜ್ ಕಂಪ್ನಿದು ಸ್ಟೀಲ್ ಕುಕ್ಕರ್ ತೊಗೋಬೇಕಂದೈತ್ರಿ. ಹಿಂಗಾಗಿ ನಾನು ಕುಕ್ಕರ್ ತೊಗೊಳಕ್ಕೆ ಹೋಗಿಲ್ಲ. ಬಟ್ ತೊಗೊಂಡ್ರೆ ಅಂಥದ್ದೇ ತೊಗೋಬೇಕಂತೇಳಿ ಅದಕ್ಕೆ ಬಿಟ್ಟಿದ್ರೆ. ಬಟ್ ಯಾವಾಗ ಕೊಡಿಸ್ತಾರೋ ಗೊತ್ತಿಲ್ಲ. ಅದಕ್ಕೆ 2000 3000 ಬೀಳ್ತೈತೆ ಅಂತೇಳಿ ನೋಡಿದ್ದೀನಿ ನಾನು ಆನ್ಲೈನ್ ಒಳಗೆ. ತೊಗೊಂಡ್ರೆ ಅಂಥದ್ದೇ ತೊಗೋಬೇಕಂತೇಳಿ ಅಂದ್ಕೊಂಡಿದ್ದೀನಿ ರೀ. ಯಾಕಂದರೆ ಜರ್ಮನಿ ಅಂದ್ರೆ ಅಲ್ಯೂಮಿನಿಯಂ ಬಾಂಡಿ ಒಳಗೆ ಮಾಡಿದ್ದು ತಿನ್ನಬಾರ್ದು ಅಂತ ಹೇಳ್ತಾರೆ. ಬಟ್ ಅದಕ್ಕೆ ಸ್ಟೀಲ್ ತೊಗೋಬೇಕಂದೈತಿ. ಈಗ ಅದನ್ನೆಲ್ಲ ಸ್ವಚ್ಛ ಮಾಡ್ಬೇಕು ನೋಡ್ರಿ. ಅದನ್ನೇ ಅನ್ನಕತ್ತಿದ್ದೆ ನಮ್ಮ ಮನೆಯವ್ರಿಗೆ. ನನಗೇಂದ್ರೆ ಜಾಸ್ತಿ ಕೆಲಸ ಇದ್ದಾಗ ಎಲ್ಲರೂ ಹಿಂಗೆ ಕಾಡ್ತಾರೆ, ಕುಕ್ಕರು ಕಾಡ್ತೈತಿ ಅಂಥೇಳಿ ಮೊನ್ನೆನೇ ರಿಪೇರಿ ಮಾಡಿಸಿದ್ದೀನಿ. ಮತ್ತು ಬಟ್ ಅವ ಹೆಂಗೆ ಮಾಡಿಕೊಟ್ಟಾನೋ ಗೊತ್ತಿಲ್ಲ. ವೈಸರೆಲ್ಲ ಹಾಕಿ 100 ರೂಪಾಯಿ ತೊಗೊಂಡಾನ್ರಿ ರಿಪೇರಿ ಮಾಡೋಕೆ. ಬಟ್ ಹಾಗೆ ಆಗೈತಿ, ಏನು ಮಾಡೋದು. ಈಗ ಮತ್ತೆಲ್ಲ ಕ್ಲೀನ್ ಮಾಡಿ ಮತ್ತೆ ಕುದ್ಸಾಕೆ ಇಡೋದು, ಮತ್ತೇನು ಮಾಡೋದು ರೀ. ಕಷ್ಟ ಅನಿಸುತ್ತೆ ಏನಾರ ಜಾಸ್ತಿ ಕೆಲಸ ಇದ್ದಾಗ ಈ ರೀತಿ ಸ್ವಚ್ಛ ಮಾಡ್ಕೊಂತ ಕುಂದ್ರೋದಂದ್ರೆ ಮತ್ತೆ ಅಡ್ಗೆ ಮಾಡೋದು ಲೇಟ್ ಆಗ್ಬಿಡ್ತೈತೆ ರೀ. ಈಗ ಆಗೈತಿಲ್ಲ, ಏನು ಮಾಡೋಕ್ಕಾಗಲ್ಲ. ಸ್ವಚ್ಛ ಮಾಡಿಬಿಟ್ಟು ಆದಷ್ಟು ಬೇಗ ಕುಕ್ಕರ್ ತೊಗೋಬೇಕಂದೈತ್ರಿ. ಅಂದರೆ ಪ್ರೆಸ್ಟೀಜ್ ಕಂಪ್ನಿದು ಸ್ಟೀಲ್ ಕುಕ್ಕರ್ ತೊಗೋಬೇಕಂದೈತಿ. ತೊಗೊತೀನಿ ರೀ, ಇನ್ನೊಂದು ತಿಂಗಳು 15 ದಿವಸ ಹೋಗಲಿ, ಉಗಾದಿ ಹೊತ್ತಿಗೆ ತೊಗೋಬೇಕಂದೈತಿ. ಹಾಗಾದ್ರೆ ಎಷ್ಟು ಗಲೀಜಾಗ್ಬಿಟ್ಟೈತಿ, ಇದ್ದಿದ್ದ ನೀರೆಲ್ಲ ಬ್ಯಾಳಿ ಒಳಗಿಂದು ಹೊರಗಡೆ ಬಂದುಬಿಟ್ಟವು. ಸಿಟ್ಟು ಭಾಳ ಬರಾಕತ್ತಿತ್ತು, ಬಟ್ ಏನೂ ಮಾಡಲಿಲ್ಲ, ಮಾಡೋಕ್ಕಾಗಲ್ಲ. ಹಂಗೆ ಎಲ್ಲ ಸ್ವಚ್ಛ ಮಾಡಿಬಿಟ್ಟು ಮತ್ತೆ ಕುದ್ಸಾಕೆ ಇಡಾಕತ್ತಿದ್ದೀನಿ ರೀ. ಅಂದರೆ ಎಲ್ಲ ಗಲೀಜಾಗ್ಬಿಡ್ತಂದ್ರೆ ಮತ್ತೆ ಸ್ವಚ್ಛ ಮಾಡೋದು ದೊಡ್ಡ ಕಷ್ಟ ಆಗ್ಬಿಡ್ತೈತಿ. ಅಷ್ಟೋ ತನಕ ಅಡುಗೆದು ರೆಡಿ ಮಾಡ್ಕೋಬೋದು ರೀ, ಬಟ್ ಸ್ವಚ್ಛ ಮಾಡೋ ಕೆಲಸ ಐತಲ್ಲ, ಅದು ಭಾಳ ದೊಡ್ಡ ಕೆಲಸ. ಫೈನಲಿ ಎಲ್ಲ ಸ್ವಚ್ಛ ಮಾಡಿದ್ದೀನಿ ರೀ. ಇನ್ನು ಬ್ಯಾಳಿ ಕುದ್ಸಾಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬೇಕು ರೀ. ನೀರೆಲ್ಲ ಖಾಲಿ ಆಗ್ಯಾವಲ್ಲ, ಅದ್ರೊಳಗಿನ ನೀರೆಲ್ಲ ಹೊರಗೆ ಬಂದುಬಿಟ್ಟು ಈ ಕಡೆ ಅನ್ನ ಮಾಡ್ಬೇಕಂತ ಹೇಳಿ ನೀರು ಕಾಸಕ್ಕೆ ಇಟ್ಟಿದ್ದೆ. ಅದನ್ನ ನೀರನ್ನು ಈ ಕಡೆ ಹಾಕಿದ್ದೀನಿ ರೀ, ಬಿಸಿ ನೀರನ್ನು. ಆದ್ರೆ ಬಟ್ ಈ ರೀತಿ ಆಗಿಬಿಟ್ರೆ ಬ್ಯಾಳಿ ಸರಿಯಾಗಿ ಕುದಿಯಂಗಿಲ್ಲ ರೀ. ಬಟ್ ನೋಡೋಣ ಹೆಂಗಾಗುತ್ತೆ ಏನೋ ಅಂತಾರಲ್ಲ, ಹೋಳ್ಗೆ ಮಾಡಕ್ಕೆ ಹೋಗಿ ಎಷ್ಟೋ ಕಷ್ಟ ಅನ್ಸಾಕತ್ತೈತಿ ಫಸ್ಟ್ ಟೈಮ್ ಈ ರೀತಿ. ಈಗ ಅನ್ನಕ್ಕೂ ಇಟ್ಟಿದ್ದೀನಿ ರೀ. ಈ ಕಡೆ ಮಣ್ಣಿನ ಪಾತ್ರೆ ಒಳಗೆ ಅಕ್ಕಿನ ತೊಳೆದ್ಬಿಟ್ಟು ಹಾಕಿದ್ದೀನಿ. ಅನ್ನ ಮತ್ತು ಬ್ಯಾಳಿ ಎರಡೂ ಒಮ್ಮೆ ಕುದ್ಬಿಡ್ತಾವಲ್ಲ ಅಂಥೇಳಿ ಅನ್ನನೂ ಮಾಡಕ್ಕೆ ಇಟ್ಟಿದ್ದೀನಿ. ಅನ್ನ ಕುದಿಯೋಟಿಗೆ ನಾನು ಈ ಕಡೆ ಅಂದರೆ ಬ್ಯಾಳಿ ಅನ್ನ ಕುದಿಯೋಟಿಗೆ ಮತ್ತು ಎಕ್ಸ್ಟ್ರಾ ಕೆಲಸ ಇರ್ತಾವಲ್ಲ ರೀ, ಸಾಂಬಾರು ಮಾಡಬೇಕು, ಪಲ್ಯ ಮಾಡಬೇಕು, ಮತ್ತು ಬೆಲ್ಲನ ಕುಟ್ಕೋಬೇಕು, ಇವನ್ನೆಲ್ಲ ಮಾಡ್ಕೊಂಡ್ಬಿಡ್ತೀನಿ ಬ್ಯಾಳಿ ಅನ್ನ ಕುದಿಯೋಟಿಗೆ. ಫಸ್ಟಿಗೆ ಏನೈತಲ್ಲ, ಹೋಳ್ಗೆ ಹಾಕಕ್ಕೆ ಅಂದ್ರೆ ಹೂರ್ಣಕ್ಕೆ ರೆಡಿ ಮಾಡ್ಕೊಳಕ್ಕೆ ರೀ ಬೆಲ್ಲ ಬೇಕಲ್ಲ, ಅದನ್ನ ಸ್ವಲ್ಪ ಈ ರೀತಿ ಕಟ್ ಮಾಡಿ ಇಟ್ಕೊತೀನಿ ರೀ. ಅಂದ್ರೆ ಅದು ಕುಟ್ಟ ಬದಲಿ ಈ ರೀತಿ ಮಾಡ್ಕೊತೀನಿ. ಬೆಲ್ಲ ಏನೈತಲ್ಲ ಮೆತ್ತಗೈತಿ, ಅಷ್ಟೊಂದೇನು ಬಿರುಸಿದ್ದು ಇಲ್ಲ ರೀ. ಬಿರುಸಿದ್ದು ಬಿಟ್ರೆ ಅರ್ಬಿ ಒಳಗೆ ಹಾಕಿಬಿಟ್ಟು ಕುಟ್ಕೊಳಕ್ಕೆ ಬರ್ತಿತ್ತು. ಬಟ್ ಮೆತ್ತಗೈತೆ ಅಂಥೇಳಿ ಈ ರೀತಿ ಚಾಕುಲಿ ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಇಟ್ಕೊತೀನಿ ರೀ. ಈಗ ನಾನು 2 ಗ್ಲಾಸ್ ಬ್ಯಾಳಿ ತೊಗೊಂಡಿದ್ನಲ್ಲ, 2 ಗ್ಲಾಸಷ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೋಬೇಕ್ರಿ. ಅದನ್ನ ಅಳತಿ ಮಾಡಿ ಇಟ್ಕೊಳಕತ್ತಿದ್ದೀನಿ ನೋಡಿರಿ. 2 ಗ್ಲಾಸ್ ಬ್ಯಾಳಿಗೆ 2 ಗ್ಲಾಸಷ್ಟು ಬೆಲ್ಲ ಹಾಕಬೇಕು.
ಸ್ವೀಟ ಕಮ್ಮಿ ಬೇಕಂದ್ರೆ ನೀವು 1.5 ಗ್ಲಾಸ್ ಅಷ್ಟಾದ್ರೂ ಹಾಕ್ಬೋದು ರೀ. ಬಟ್ 2 ಗ್ಲಾಸ್ ಅಷ್ಟು ಹಾಕಿಬಿಟ್ರೆ ಅದು ಹೋಳ್ಗೆ ಟೇಸ್ಟ್ ಆಗ್ತಾವೆ ರೀ. ನಮ್ಮ ಮನೆಯೊಳಗಂತೂ 2 ಗ್ಲಾಸ್ ಮ್ಯಾಲೆ ಹಾಕಿಬಿಟ್ರೂ ಇಷ್ಟಪಡ್ತಾರೆ, ಸ್ವಲ್ಪ ಸ್ವೀಟ್ ಇಷ್ಟಪಡ್ತಾರೆ. ಹೀಗಾಗಿ ನಾನು 2 ಗ್ಲಾಸ್ ಹಾಕಿದ್ದೀನಿ. ನಿಮ್ಗೆ ಸ್ವೀಟ್ ಇಷ್ಟ ಇಲ್ಲಾಂದ್ರೆ ನೀವು 1.5 ಗ್ಲಾಸ್ ಅಷ್ಟು ಹಾಕ್ಬೋದು. ಈ ಕಡೆ ಅನ್ನನೂ ರೆಡಿ ಆಗೈತೆ ನೋಡಿರಿ. ಬೆಲ್ಲನೂ ಕುಟ್ಬಿಟ್ಟು ಇಟ್ಟಿದ್ದೀನಿ. ಫಸ್ಟಿಗೆ ಏನೈತಿಲ್ಲ, ತುಪ್ಪನ ಬಿಸಿ ಮಾಡ್ಕೊತೀನಿ. ಇದು ನಂದಿನಿ ತುಪ್ಪ ರೀ. ಹಂಗೆ ಇಟ್ಬಿಟ್ರೆ ಸ್ವಲ್ಪ ಅದು ಸ್ಮೆಲ್ ಬರ್ತೈತಿ. ಈಗಂತೂ ಏನು ಎಮ್ಮೆ ತುಪ್ಪನೂ ಸಿಗಲ್ಲ ರೀ ಹೊರಗೆ, ಆಕಳ ತುಪ್ಪನೂ ಸಿಗಂಗಿಲ್ಲ. ಅದಕ್ಕಂತೇಳಿ ನಾನು ನಂದಿನಿ ತುಪ್ಪನೇ ತೊಗೊಂಡು ಬರೋದ್ರಿ. ಅದನ್ನ ಸ್ವಲ್ಪ ಬಿಸಿ ಮಾಡಿ ಇಟ್ಕೊತೀನಿ. ಹಾಗೆ ಇಟ್ಬಿಟ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ, ಸ್ಮೆಲ್ ಚಲೋ ಬರಂಗಿಲ್ಲ ಸ್ವಲ್ಪ. ಮತ್ತು ಭಾಳ ದಿವ್ಸ ತನಕ ಇಡಾಕೂ ಆಗಂಗಿಲ್ಲ. ಸ್ವಲ್ಪ ಬಿಸಿ ಮಾಡಿ ಅದಕ್ಕೊಂದು ಎರಡು ಏಲಕ್ಕಿ ಕುಟ್ಬಿಟ್ಟು ಹಾಕಿ ಇಟ್ಕೋಬೇಕ್ರಿ. ಅದನ್ನ ಬಿಸಿ ಮಾಡಿ ಏಲಕ್ಕಿ ಹಾಕಿ ಇಟ್ಟಿದ್ದೀನಿ ರೀ. ಈ ಕಡೆ ಬ್ಯಾಳಿನೂ ಕುದ್ದಾವ ನೋಡ್ರಿ. ಅದು ಒಂದು ಸಲ ಬ್ಯಾಳಿದ ಅದು ನೀರು ಹೋಗ್ಬಿಡ್ತಂದ್ರೆ ಅದು ಸರಿಯಾಗಿ ಬೆನಂಗೆ ಇಲ್ಲ ರೀ. ಹಂಗೆ ಒಂದು ಬ್ಯಾಳಿ ಕುದ್ದೈತಿ, ಒಂದು ಬ್ಯಾಳಿ ಕುದ್ದಿಲ್ಲ ರೀ. ಬಟ್ ಎಷ್ಟೋ ತನಕ ಕುದಿಸ್ಬಿಟ್ರೆ ಅದು ಹಾಗೆ ಆಗೋದಂತ ನಾನು ನೀರನ್ನು ಬಸಿದ್ಬಿಟ್ಟು ಬೆಲ್ಲ ಹಾಕಿ ಕುದಿಸ್ಕೊಂತೀನಿ ರೀ. ಹೆಂಗೆ ಬರ್ತಾವಲ್ಲ ಹಂಗೆ ಮಾಡಿಬಿಡೋದು, ಮತ್ತೇನು ಮಾಡೋದು. ಒಂದೊಂದು ಸಲ ಮಿಸ್ಟೇಕ್ ಆಗೇ ಆಗ್ತಾವೆ ರೀ. ಈಗ ನೀರು ಬಸದು ಇಟ್ಟಿದ್ದೀನಿ. ಅಂದ್ರೆ ಅದನ್ನು ಕಠಿಣ ಸಾರು ಮಾಡಕ್ಕೆ ಬರ್ತೈತಲ್ರಿ, ಅದಕ್ಕಂಥೇಳಿ ನೀರನ್ನು ತೆಗೆದಿಟ್ಟಿದ್ದೀನಿ. ಅದನ್ನ ಸಾಂಬಾರು ಮಾಡ್ಕೊತೀನಿ. ಈ ಕಡೆ ಏನೈತಲ್ಲ ಅದು ಬ್ಯಾಳಿನ ಸಲ ಮಿಕ್ಸ್ ಒಂದು ಸಲ ಚಲೋತ್ನಾಗೆ ಮುಗುಚ್ಕೊಂತೀನಿ ರೀ. ಅದನ್ನ ಚಲೋತ್ನಾಗ ಮುಗುಚ್ಬಿಟ್ಟು ಆಮೇಲೆ ಬೆಲ್ಲ ಹಾಕಬೇಕು. ಹಂಗೆ ಹಾಕಿಬಿಟ್ರೆ ಅದು ಸರಿಯಾಗಿ ಬೆನಂಗಿಲ್ಲ ರೀ, ಮತ್ತಷ್ಟು ಬಿರುಸಾಗ್ಬಿಡ್ತೈತಿ. ಅದಕ್ಕಂತೇಳಿ ಈ ರೀತಿ ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ ರೀ. ನಾವು ಮುಗ್ಚೋದು ಅಂತೀವಿ, ಅದು ಮ್ಯಾಶ್ ಮಾಡ್ಕೊಂಡ್ಬಿಟ್ರೆ ಚಲೋತ್ನಾಗಿ ಮತ್ತೆ ಸ್ವಲ್ಪ ಮೆತ್ತಗೆ ಆಗುತ್ತೆ ರೀ. ಇಲ್ಲಂದ್ರೆ ಬಿರುಸಾಗ್ಬಿಡ್ತೈತಿ ಅನ್ನಷ್ಟು ಬ್ಯಾಳಿ ಏನೈತಲ್ಲ. ಈಗ ಬೆಲ್ಲ ಏನು ಕುಟ್ಟಿಟ್ಟಿದ್ದೆ ಆದರೆ ಅದನ್ನ ಬೆಲ್ಲ ಹಾಕಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು 3-4 ನಿಮಿಷ ಕುದಿಸ್ಕೊಂತೀನಿ ರೀ. ಅಂದ್ರೆ ಅದು ಬೆಲ್ಲ ಎಲ್ಲ ಕರಿಗಿಬಿಟ್ಟು ಹೂರ್ಣಕ್ಕೆಲ್ಲ ಹೀರ್ಕೊಂಡು ಗಟ್ಟಿ ಆಗ್ಬೇಕ್ರಿ ಅದು. ಅಷ್ಟು ತನಕ ನಾವು ಕುದಿಸ್ಬೇಕು. ಈಗ ಮಿಕ್ಸ್ ಮಾಡ್ಕೊಂತನ ಒಂದು 3-4 ನಿಮಿಷ ಕುದಿಸ್ಕೊಂತೀನಿ ರೀ. ಈ ಕಡೆ ತುಪ್ಪ ಬಿಸಿ ಮಾಡಕ್ಕೆ ಇಟ್ಟಿದ್ದಿಲ್ಲ, ಅದನ್ನ ಸುಮ್ಮನೆ ಮತ್ತೆ ಕೈ ಹತ್ಬಿಟ್ಟು ಚೆಲಿಗಿಲ್ಲಿತ್ತಂತ ಸೈಡಿಗೆ ಎತ್ತಿಟ್ಟಿದ್ದೀನಿ. ಈಗ ಹೂರ್ಣ ಕುದ್ಸಾಕತ್ತಿದ್ದೀನಿ ರೀ. ನಮ್ಮ ತನು ಇದ್ರೆ ಇನ್ನೂ ಮಾಡಿಲ್ಲ ಮಮ್ಮಿ ಅಡ್ಗೆ, 1:30 ಹೋಗೈತಿ ಅಂಥೇಳಿ ಅಡ್ಗೆ ಮನೆಗೆ ಬಂದ್ರಿ. ಆಯ್ತವ ಮಾಡ್ತೀನಿ, ಒಂದೆರಡು ಬದ್ನಿಕಾಯಿ ಮತ್ತು ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡಿಕೊಡು, ಬದ್ನಿಕಾಯಿ ಪಲ್ಯ ಮತ್ತು ಒಂದು 4 ಬಜ್ಜಿ ಮಾಡ್ತೀನಿ ಅಂತ ಅಂದಿದ್ದೀನಿ ರೀ. ಟೈಮ್ ಆಗ್ಬಿಡ್ತಂದ್ರೆ ತೀರಾ ಗಡಿಬಿಡಿ ಆಗುತ್ತೆ ರೀ. ಅದು ಕುಕ್ಕರ್ ಸಲಿಂದ ಇನ್ನಷ್ಟು ಲೇಟ್ ಆಗ್ಬಿಡ್ತು. ಎಷ್ಟು ತನಕ ಬ್ಯಾಳಿ ಕುದಿಸ್ದೆ, ಬಟ್ ಅವು ಸರಿಯಾಗಿ ಕುದಿಲೇ ಇಲ್ಲ. ಹೀಗಾಗಿ ಮತ್ತೆ ಹಂಗೆ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಹೆಂಗೆ ಬರ್ತಾವಲ್ಲ ಹಂಗೆ ಮಾಡ್ಬಿಡ್ತೀನಿ. ಫಸ್ಟ್ ಟೈಮ್ ಹಿಂಗಾಗಿದ್ರೆ ನಾ ಅಳಸಾಗ್ತೈತೆ ಖರೆ, ಈ ರೀತಿ ಬ್ಯಾಳಿ ಬಿರುಸಿದ್ದಿತ್ತಿಲ್ಲ, ಫಸ್ಟ್ ಟೈಮ್ ಹಿಂಗಾಗಿದ್ದು. ಬಟ್ ನೋಡೋಣ ಹೆಂಗೆ ಆಗ್ತಾವೆ ಹಂಗೆ ಮಾಡ್ತೀನಿ. ಈಗ ಬಜ್ಜಿ ಮಾಡೋಕೆ ಹಿಟ್ಟನ್ನು ಹಾಕಿ ಇಡ್ತೀನಿ ರೀ ಎಲ್ಲ. ತನು ಅಷ್ಟು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕ್ತಾಳೆ. ಈಗ ಬ್ಯಾಳಿನೂ ಕುದ್ದೈತೆ ನೋಡ್ರಿ, ಎಲ್ಲ ಚಲೋತ್ನಾಗ ಬೆಂದೈತಿ. ಅಂದ್ರೆ ಬೆಲ್ಲ ಎಲ್ಲ ಕರಗಿ ಬಿಟ್ಟೈತಲ್ಲ. ಈಗ ಸ್ವಲ್ಪ ಏಲಕ್ಕಿನ ಹಾಕಿಬಿಟ್ಟು ರುಬ್ಕೊಂತೀನಿ ರೀ ಮಿಕ್ಸರ್ ಒಳಗೆ. ಒಂದು 2-3 ಏಲಕ್ಕಿನ ಕುಟ್ಬಿಟ್ಟು ಹಾಕಿದ್ದೀನಿ. ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ರುಬ್ಕೋಬೇಕ್ರಿ. ನಾನು ಮಿಕ್ಸರ್ ಒಳಗನ ರುಬ್ತೀನಿ. ಒಬ್ಬೊಬ್ರು ಅದು ಚಾಣಿ ಬರ್ತೈತ್ರಿ, ಅದ್ರಾಗ ರುಬ್ತಾರು. ಬಟ್ ಹಳೆ ಕಾಲದಾಗ ರುಬ್ತಿದ್ದೀವಿ ಗೊತ್ತೇನ್ರಿ, ಅದು ಒಳಕಲ್ಲೊಳಗೆ ಅದು ಅಂತೂ ಭಾಳ ಬೆಸ್ಟ್ ಆಗ್ತೈತ್ರಿ ಮತ್ತು ಟೇಸ್ಟ್ನೂ ಆಗ್ತೈತಿ. ಬಟ್ ಈಗಂತೂ ಅದನ್ನೆಲ್ಲಿ ಸಿಗಂಗಿಲ್ಲ ರೀ. ನನಗಂತೂ ಅದ್ರೊಳಗೆ ಮಾಡೋದು ಭಾಳ ಇಷ್ಟ ಆಗುತ್ತೆ. ಈಗ ರುಬ್ಕೊಂಡ್ಬಿಡ್ತೀನಿ ನೋಡಿರಿ ಎಲ್ಲ. ಮಿಕ್ಸರ್ ಒಳಗೆ ರುಬ್ಕೋಬೇಕಾದ್ರೆ ಸ್ವಲ್ಪ ಬಿಸಿ ಇದ್ದಾಗನ ರುಬ್ಕೋಬೇಕ್ರಿ. ತಣ್ಣಗಾಗ್ಬಿಟ್ರೆ ಅದು ಅಷ್ಟು ಸರಿಯಾಗಿ ಆಗಂಗಿಲ್ಲ. ಅದಕ್ಕಂತ ನಾನು ಸ್ವಲ್ಪ ಬಿಸಿ ಇದ್ದಾಗನ ರುಬ್ಕೊತೀನಿ ರೀ. ಚಾಣಿ ಒಳಗಾದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡ್ತೈತಿ, ಮಿಕ್ಸರ್ ಒಳಗಾದ್ರೆ ಸ್ವಲ್ಪ ಪಟ್ಟಂತ ಜಲ್ದಿ ಆಗುತ್ತೆ ಮತ್ತು ಸಣ್ಣಗೆ ಆಗುತ್ತೆ ರೀ. ಚಾಣಿ ಒಳಗಾದ್ರೆ ಸ್ವಲ್ಪ ತರಿ ತರಿಯಾಗಿ ಆಗುತ್ತಲ್ಲ. ಎಲ್ಲನ ಇದೇ ರೀತಿ ರುಬ್ಕೊತೀನಿ ನೋಡಿರಿ. ಬಿಸಿ ಇದ್ದಾಗ ಸ್ವಲ್ಪ ಹುಷಾರಿಂದ ರುಬ್ಕೋಬೇಕು, ಯಾಕಂದ್ರೆ ಒಮ್ಮೆ ಸಡನ್ನಾಗಿ ಮಿಕ್ಸರ್ ಏನೈತಲ್ಲ ಬಿಸಿ ಇದ್ದಾಗ ಸಿಡಿದು ಬಿಡ್ತೈತ್ರಿ. ನನಗೊಂದು ಎರಡು ಸಲ ಹಂಗಾಗೈತಿ, ಅದಕ್ಕಂತೇಳಿ ನಾನು ಹೇಳಿದೆ. ಈಗ ಎಲ್ಲನ ಈ ರೀತಿ ರುಬ್ಕೊಂಡೆ ಇಟ್ಟಿದ್ದೀನಿ ನೋಡಿರಿ. ಸ್ವಲ್ಪ ತಣ್ಣಗಾಗಲಿ, ತಣ್ಣಗಾಗೋ ತನಕ ನಾನು ಈ ಕಡೆ ಬಜ್ಜಿ ಮಾಡೋದು ಮತ್ತು ಪಲ್ಯ ಮಾಡೋದು ಮಾಡ್ತೀನಿ. ಆಮೇಲೆ ಹೋಳ್ಗೆ ಮಾಡ್ಕೊಳಕ್ಕೆ ಬರ್ತೈತ್ರಿ. ಇದೇನು ಕಟ್ಟಿ ತೆಗೆದು ಇಟ್ಟಿದ್ದೆ ಅಲ್ರಿ, ಅಂದ್ರೆ ಬ್ಯಾಳೆ ಕುದಿಸಿದ ನೀರು, ಅದಕ್ಕೆ ಸ್ವಲ್ಪ ಮಿಕ್ಸರ್ಗೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಿಕ್ಸರ್ಗೆ ಹತ್ತಿದ್ದು ವೇಸ್ಟ್ ಆಗಂಗಿಲ್ಲ ರೀ, ಮಿಕ್ಸರ್ನು ಕ್ಲೀನ್ ಆಗುತ್ತೆ. ಅದಕ್ಕಂತ ಈ ರೀತಿ ಮಾಡಿ ಹಾಕಿದ್ದೀನಿ ನೋಡಿರಿ. ಇನ್ನು ಸಾಂಬಾರು ಮಾಡ್ಕೊತೀನಿ ಸಿಂಪಲ್ಲಾಗಿ, ಜಾಸ್ತಿ ಏನು ಮಸಾಲೆ ಹಾಕಂಗಿಲ್ಲ ರೀ, ಯಾಕಂದ್ರೆ ಟೈಮ್ ಆಗೈತಿ. ಅದಕ್ಕಂತ ಸಿಂಪಲ್ಲಾಗಿ ಜೀರಿಗೆ ಸಾಸ್ವೆ ಇಷ್ಟ ಹಾಕಿಬಿಟ್ಟು ಸಾಂಬಾರು ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ರೀ, ಜೀರಿಗೆ ಹಾಕಿದ್ದೀನಿ, ಸಾಸ್ವೆ ಹಾಕಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಕುಟ್ಟಿಟ್ಟಿದ್ದನ್ನು ಹಾಕಿದ್ದೀನಿ ರೀ. ಮತ್ತು ಕರ್ಬೇವು ಸೊಪ್ಪು ಹಾಕಿ ಸ್ವಲ್ಪ ಹುರ್ಕೊಂಡು ಮಸಾಲೆ ಖಾರ ಹಾಕಿ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ರೆ ಅದಕ್ಕೆ ಕಟ್ಟೆ ಏನು ತೆಗೆದಿಟ್ಟಿರ್ತೀವಲ್ಲ ರೀ ಅದನ್ನ ಹಾಕೊಂಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಈಗ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಪುಡಿ ಹಾಕಿದ್ದೀನಿ ರೀ, ಅಂದ್ರೆ ಮಸಾಲೆ ಖಾರ ಹಾಕಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಬ್ಯಾಳೆ ಕಟ್ಟಿ ತೆಗೆದು ಇಟ್ಟಿದ್ದೀವಲ್ಲ ರೀ ಅದನ್ನ ಹಾಕಿ ಸ್ವಲ್ಪ ಧನಿಯಾ ಪುಡಿ ಮತ್ತು ಗರಂ ಮಸಾಲ ಹಾಕ್ತೀನಿ. ಇದು ಬೇಕಂದ್ರೆ ಹಾಕೋಬೋದು ರೀ. ಮತ್ತು ಸ್ವಲ್ಪ ಹುಣಸೆಹಣ್ಣು ನೆನೆಸ್ಬಿಟ್ಟು ರಸನ ಹಾಕಬೇಕು. ಕಟ್ಟಿನ ಸಾರಿಗೆ ಯಾವಾಗಲೂ ಹುಣಸೆಹಣ್ಣಿನ ರಸ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ ರೀ. ಹುಣಸೆಹಣ್ಣು ಹಾಕ್ಲಿಕ್ಕಂದ್ರೆ ಟೇಸ್ಟ್ ಆಗಂಗಿಲ್ಲ. ಸ್ವಲ್ಪ ಧನಿಯಾ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ರೀ. ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು, ಬಟ್ ನನ್ನ ಮನೆಯೊಳಗೆ ಐತೆ ಅಂತ ಸ್ವಲ್ಪ ಹಾಕಿದ್ದೀನಿ. ಮತ್ತು ಸ್ವಲ್ಪ ಬೆಲ್ಲ ಹಾಕ್ತೀನಿ ರೀ. ಹುಣಸೆಹಣ್ಣು ಹಾಕಿ ಅಂದಮೇಲೆ ಬೆಲ್ಲ ಹಾಕಲೇಬೇಕಲ್ರಿ. ಸ್ವಲ್ಪ ಬೆಲ್ಲ ಹಾಕಿ ಒಂದು 3-4 ಕುದಿ ಕುದಿಸ್ಕೋಬೇಕ್ರಿ. ಈ ಕಡೆ ಕುದ್ಸಾಕಿಟ್ಬಿಟ್ಟು ಒಂದು ಸೈಡ ಪಲ್ಯ ಮಾಡ್ಕೊತೀನಿ ರೀ. ಲೇಟ್ ಆಗ್ಬಿಡ್ತಂದ್ರೆ ಗಡಿಬಿಡಿ ಭಾಳ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತೈತೆ ರೀ. ನಮ್ಮ ಮನೆಯವ್ರಿಗಂತೂ ಲೇಟ್ ಆಗಬಾರ್ದು, ಕರೆಕ್ಟ್ ಟೈಮ್ಗೆ ಅಡ್ಗೆ ರೆಡಿ ಇರ್ಬೇಕು ರೀ. ಹಿಂಗಾಗ್ಬಿಟ್ಟು ತೀರಾ ಇಟ್ಟು ಟೆನ್ಷನ್ ಆಗುತ್ತೆ. ಅದಕ್ಕೆ ಈ ಕಡೆ ಪಲ್ಯ ಮಾಡ್ಕೊಂಬಿಟ್ಟು ಬಜ್ಜಿ ಅಷ್ಟು ಮಾಡ್ಕೊಂಬಿಟ್ರೆ ಇನ್ನೂ ಅರ್ಧ ತಾಸು ಟೈಮ್ ಬೇಕೇ ರೀ. ಬಜ್ಜಿ ಮಾಡಿ ಹೋಳ್ಗೆ ಮಾಡಬೇಕು, ಮತ್ತು ದೇವ್ರಿಗೆ ನೈವೇದ್ಯ ಮಾಡಬೇಕು. ಇವತ್ತು ಹುಣ್ಣಿಮೆ ಐತಲ್ರಿ, ನೈವೇದ್ಯ ಮಾಡಬೇಕು. ಮತ್ತು ಬಜ್ಜಿ ಮಾಡ್ಕೊಂಬಿಡ್ತೀನಿ ರೀ. ಅದನ್ನೇ ಎಣ್ಣೆ ಕಾಸಕ್ಕೆ ಇಡಾಕತ್ತೀನಿ. ಮತ್ತು ಪಲ್ಯನೂ ರೆಡಿ ಆಗೈತಿ. ಆ ಪಲ್ಯ ನೋಡಕ್ಕೆ ಹೋಗ್ಸಿಂದ ಇಷ್ಟು ಕೆಟ್ಟ ಕೈ ಸುಟ್ಟಲ್ರಿ, ಇಷ್ಟು ಸಂಕಟ ಆಯ್ತಲ್ಲ ಹೊಟ್ಯಾಗ. ಮೊದ್ಲು ಮ್ಯಾಲೆ ಬಿಸಿಲು ಮತ್ತು ಕೈ ಅಷ್ಟು ಸುಟ್ಬಿಡ್ತು. ಅದು ಗಡಿಬಿಡಿ ಒಳಗೆ ಹಾಗೆ ಹಿಡ್ದೆ ರೀ ಪ್ಲೇಟ್, ಭಾಳ ಅಂದ್ರೆ ಭಾಳ ಕೈ ಸುಡ್ತು. ಅಂದ್ರೆ ಫುಲ್ ಇಷ್ಟು ತ್ರಾಸು ಆಯ್ತಲ್ಲ ಹೇಳಬಾರ್ದು. ಮತ್ತು ಕೈ ತೊಳ್ಕೊಂಬಿಟ್ಟು ಮತ್ತು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ, ಮೊದಲು ಲೇಟ್ ಆಗೈತೆ ಅಂತೇಳಿ.
ಈಗ ಪಲ್ಯ ರೆಡಿ ಆಗೈತಿ, ಬಜ್ಜಿ ಮಾಡ್ಕೊಂಬಿಡ್ತೀನಿ ರೀ. ಬಜ್ಜಿ ಮಾಡಿಬಿಟ್ಟು ಇನ್ನೂ ಹೋಳ್ಗೆ ಮಾಡ್ಬೇಕು ರೀ. ಅದನ್ನೊಂದು ಹೋಳ್ಗೆ ಹೆಂಗೆ ಬರ್ತಾವ ಒಂದು ತಲೆಯಾಗ ಟೆನ್ಷನ್ ಇರ್ತೈತಿ. ಯಾಕಂದ್ರೆ ಹಿಟ್ಟು ಸರಿಯಾಗಿ ಜಿಗಿಟ್ಟು ಇಲ್ಲ ರೀ, ಮತ್ತು ಅದು ಹೂರ್ಣನೂ ಅಷ್ಟು ಸರಿಯಾಗಿಲ್ಲ, ಅಂದ್ರೆ ನನ್ನ ಮನ್ಸಿಗೆ ತಕ್ಕಂತೆ ಆಗಿಲ್ಲ. ಈಗ ಎಣ್ಣೆ ಕಾಸಕ್ಕೆ ಇಟ್ಟಿದ್ದೀನಿ ನೋಡಿರಿ, ಬಜ್ಜಿ ಅಷ್ಟು ಹಾಕಿಬಿಡ್ತೀನಿ ಇವತ್ತು. ಈಗ ಬಜ್ಜಿ ಅಷ್ಟು ಮಾಡಿಬಿಟ್ಟು ಹೋಳ್ಗೆ ಮಾಡೋದ್ರೆ ಆಲ್ರೆಡಿ ಎಲ್ಲ ಆಯಿತು. ಇನ್ನು ಇದಷ್ಟು ಓದೈತೆ ನೋಡಿರಿ. ಬಜ್ಜಿ ಅಷ್ಟು ಫ್ರೈ ಮಾಡೋಕೆ ಟೈಮ್ ಹಿಡಿದನಲ್ರಿ, ಒಂದು 10-15 ನಿಮಿಷ ಆದ್ರೂ ಬೇಕನ. ಜಲ್ದಿ ಮಾಡಂದ್ರೆ ಹೆಂಗೆ ಆಗುತ್ತೆ, ತೀರಾ ಗಡಿಬಿಡಿ ಆಗುತ್ತೆ ರೀ. ಇವತ್ತು ಸಿಂಪಲ್ಲಾಗಿ ಬಜ್ಜಿ ಮಾಡ್ಕೊಂಡಿದ್ದು, ಜಾಸ್ತಿ ಮಾಡೋಕೆ ಅಂದರೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿಲ್ಲ ರೀ. ಯಾವಾಗಲೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ತೀನಿ. ಲೇಟ್ ಆಗೈತಿ ಮತ್ತು ಅದನ್ನೆಲ್ಲಿ ಜಾಸ್ತಿ ಹೊತ್ತು ಮಾಡ್ಕೋತ ಕುಂದ್ರದಂತ ಸ್ವಲ್ಪ ಈಗ ಎಷ್ಟು ಬೇಕಲ್ಲ ಅಷ್ಟೇ ಮಾಡಾಕತ್ತಿದ್ದೀನಿ ರೀ. ನಮ್ಮ ಮನೆಯವ್ರು ಬಂದ್ಶಿಂದ ನಾ ಫ್ರೈ ಮಾಡ್ತೀನಿ ಅಂತ ಹೇಳಿ ಬಂದಿದ್ರು. ಬಟ್ ಅವ್ರು ಫ್ರೈ ಮಾಡಕ್ಕಂತ್ರ ನಂದೇನು ಕೆಲಸ ಇರ್ತೈತೆ ರೀ, ಮತ್ತು ಅವರು ಲೇಟ ಮಾಡ್ತಾರೆ ಇನ್ನಷ್ಟು. ಸರಿ ನೀವು ಸರಿ ಹೊಳ್ಸಾಕೂ ಹೊಳ್ಸಿ ಹಾಕಕ್ಕೂ ಬರ್ಲಾಗೈತಿ, ನಾನು ಮಾಡ್ತೀನಂತೇಳಿ ಮತ್ತು ನಾನೇ ತೊಗೊಂಡೆ ರೀ. ಅವ್ರು ಮಾಡಕ್ಕೆ ಕೂತ್ರೆ ಇನ್ನಷ್ಟು ಲೇಟ್ ಆಗುತ್ತೆ, ಬಟ್ ನಮಗಾದ್ರೆ ಜಲ್ದಿ ಮಾಡು ಜಲ್ದಿ ಮಾಡು ಅಂತಾರೆ. ಹಾಗೆ ಇದ್ದಿದ್ದ ಮಾತುಕತೆ ನಡೆದಿತ್ತು ಹಂಗೆ ಅಡುಗೆ ಮಾಡ್ಕೊತನ. ಬರೀ ಹಾಗೆ ಮಾಡ್ತೀರಿ ನೀವು, ಮತ್ತು ನನ್ನ ಕೈ ಸುಟ್ಟು ಭಾಳ ತ್ರಾಸ ಆಕತೈತಿ ಅಂತೇಳಿ ಅನ್ನಕತ್ತಿದ್ದೆ. ಸ್ಟೀಲ್ ಬಾಂಡೆ ಇದ್ರೆ ಜಾಸ್ತಿ ಕೈ ಸುಡ್ತಾವಂತೇಳಿ. ಅದಕ್ಕೆ ಮಣ್ಣಿನ ಪಾತ್ರೆ ಯೂಸ್ ಮಾಡೋದು ಬೆಸ್ಟ್ ನೋಡಿರಿ. ಮಣ್ಣಿಂದ ಬಿಸಿ ಆಗಿಬಿಟ್ರೆ ಅದು ಅಷ್ಟು ಕೈಗೆ ಚಟ್ಕ ಕೊಡೋಂಗಿಲ್ಲ, ಅಂದ್ರೆ ಇದೇನು ಬರೀ ಕೊಟ್ಟಂಗೆ ಆಗುತ್ತೆ ಅದು ಸ್ಟೀಲ್ ಬಾಂಡೆ ಹಿಡಿದು ಬಿಟ್ರೆ ಬಿಸಿ ಇದ್ದಾಗ. ಅದನ್ನೇ ನಮ್ಮ ಮನೆಯವ್ರಿಗೆ ನನಗೆ ಡಿಸ್ಕಸ್ ನಡೆದಿತ್ತು. ಅದಕ್ಕೆ ಹಿಂದಕ್ಕೆಲ್ಲ ಸ್ಟೀಲ್ ಬಾಂಡೆ ಆಗಲಿ ಜರ್ಮನ್ ಬಾಂಡೆ ಆಗಲಿ ಯಾರೂ ಯೂಸ್ ಮಾಡ್ತಿದ್ದಿಲ್ಲ. ಅದು ಏನಂತಾರೆ ತಾಮ್ರದ್ದು, ಹಿತ್ತಾಳಿದು ಮತ್ತು ಮಣ್ಣಿಂದು, ಕಬ್ಬಿಣದ್ದು ಅಷ್ಟೇ ಯೂಸ್ ಮಾಡ್ತಿದ್ರು. ಬಟ್ ಈಗಂತೂ ಎಲ್ಲನೂ ಸ್ಟೀಲ್ದೇ ಇಷ್ಟಪಡ್ತೀವಿ ರೀ. ನಾನಾಯಿತು ಮತ್ತು ಬೇರೆಯವರಾಯಿತು ಎಲ್ಲರೂ. ಯಾಕಂದ್ರೆ ಚಂದ ಕಾಣೋದನ್ನು ನೋಡ್ತೀವಿ ನಾವು. ಬಟ್ ಅದನ್ನ ನಮ್ಮ ಹೆಲ್ತ್ ಮೇಲೆ ಎಷ್ಟು ಇಫೆಕ್ಟ್ ಆಗುತ್ತಂತೇಳಿ ಯಾರೂ ವಿಚಾರ ಮಾಡೋಂಗಿಲ್ಲ. ನಾನಾದರೂ ಅಷ್ಟೇ ರೀ, ತೊಳ್ಯಾಕೆ ಈಜಿ ಆಗಬೇಕು, ಕಷ್ಟ ಆಗಬಾರ್ದು ಅಂತೇಳಿ ವಿಚಾರ ಮಾಡೋದು. ಅದನ್ನೇ ಅನ್ನಕತ್ತಿದ್ರು ನಮ್ಮ ಮನೆಯವರು, ಬರೀ ನಿಮ್ಗೆ ಚಂದ ಕಾಣಿಸ್ಬೇಕು, ಬರೀ ಪ್ಲಾಸ್ಟಿಕ್ದು ಸ್ಟೀಲ್ದು ಅಂತೀರಿ, ಮತ್ತು ಈ ಕೈ ಸುಡ್ತಂದ್ರೆ ನನ್ನ ಮೇಲೆ ಹಾಕಿಬಿಟ್ರೆ ನಾ ಏನು ಮಾಡಲಿ, ಮತ್ತು ನೀ ಕಟ್ಗಿದು ತೊಗೋಬೇಕಿತ್ತು, ಅಂದ್ರೆ ಕಟ್ಗೆ ಏನು ಸಾರಿ ಅಂತಾರೆ ಅರ್ಬಿ ಹಿಡ್ದು ತೆಗಿಬೇಕಿತ್ತು ಅಂತ ಅನ್ನಕತ್ತಿದ್ರು. ಆಯ್ತು ರೀ, ನಂದು ತಪ್ಪು ಅಂಥೇಳಿ ನಾನು ಅಂದ್ಕೊಂಡು ಹಪ್ಪಳ ಫ್ರೈ ಮಾಡಾಕತ್ತಿದ್ದೀನಿ ನೋಡಿರಿ. ರಾಗಿ ಹಪ್ಪಳ ಮತ್ತು ಸ್ವಲ್ಪ ಕುರುಡ್ಗಿ ಮತ್ತು ಮೆಕ್ಕಿಕಾಯಿ ಉಪ್ಪಿನಕಾಯಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ರೀ. ಫ್ರೈ ಮಾಡ್ಕೊಂಡ್ಬಿಟ್ಟು ಹೋಳ್ಗೆ ಮಾಡಬೇಕು. ಎಲ್ಲ ಕೆಲಸ ಮುಗಿಸ್ಕೊಂಡು ನಿವಾಂತ ಯಾವಾಗ ಕೂಡ್ತೀನಿ ಅಂತ ಅನ್ಸಾಕತ್ತೈತ್ರಿ. ನಿವಾಂತ ಎಲ್ಲಿ ಕೂಡ್ತೀರಿ, ಇದನ್ನೆಲ್ಲ ಕೆಲಸ ಮಾಡಿ ಮತ್ತು ಅರ್ಬಿ ಬಾಂಡೆ ಅದಾವು, ತನೊಂದು ಎಕ್ಸಾಮ್ ಅದಾವಲ್ಲ, ಹೀಗಾಗಿ ಎಲ್ಲ ಕೆಲಸ ನಾನೇ ಮಾಡಬೇಕು. ಮತ್ತು ಆಕಿನೂ ಓದಬೇಕಲ್ರಿ, ನಾಳೆ ಎಕ್ಸಾಮ್ ಅದಾವ ಅಂಥೇಳಿ.
ಈಗ ಹಪ್ಪಳ ಕುರುಡಿಗೆ ಫ್ರೈ ಆಗ್ಯಾವು. ಮೆಕ್ಕಿಕಾಯಿ ಉಪ್ಪಿನಕಾಯಿ ರೀ. ಇದು ನಾನು ಹೋದ ವರ್ಷ ಮಾಡಿಟ್ಟಿದ್ದು, ಈ ವರ್ಷ ಅಂತೂ ಮಾಡೋಕ್ಕಾಗಂಗಿಲ್ಲ ರೀ, ಮಾಡೋಕೆ ಹೋಗಂಗಿಲ್ಲ. ಸ್ವಲ್ಪ ಅದಾವು. ನಾನಂತೂ ಈ ವರ್ಷ ಬರೀ ಹಪ್ಪಳ ಅಷ್ಟು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಜಾಸ್ತಿ ಮಾಡಿಟ್ಟು ಸುಮ್ಮನೆ ಟೆನ್ಷನ್ ಭಾಳ ಆಗೋದ್ರಿ, ಮನೆ ಕೆಲಸ ಅದು ಇದು ಎಲ್ಲ ಅಂಥೇಳಿ. ಈಗ ಹಪ್ಪಳ ಬಜ್ಜಿ ಎಲ್ಲ ರೆಡಿ ಅದು ನೋಡಿರಿ. ಇನ್ನು ಹೋಳಿಗೆ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ. ಹಿಟ್ಟು ಒಂದು ಸಲ ಚಲೋತ್ನಾಗ ಮಿದ್ಕೋಬೇಕ್ರಿ. ಹೋಳ್ಗಿಗೆಲ್ಲ ಹಿಟ್ಟು ಒಬ್ಬೊಬ್ಬರು ಮೈದಾ ಹಿಟ್ಟು ಯೂಸ್ ಮಾಡ್ತಾರೆ, ಬಟ್ ನಾವು ಗೋಧಿ ಹಿಟ್ಟನ್ನೇ ಯೂಸ್ ಮಾಡೋದ್ರಿ. ಮೈದಾ ಹಿಟ್ಟಿಂದು ಅಷ್ಟೊಂದು ಸರಿ ಅನ್ಸಂಗಿಲ್ಲ ನನಗೆ, ಬಟ್ ಜಿಗಿಟು ಬರ್ತೈತ್ರಿ, ಬಟ್ ರುಚಿ ಅನ್ಸಂಗಿಲ್ಲ ಅಂತ ನಾನು ಗೋಧಿ ಹಿಟ್ಟಿಲೇ ಮಾಡೋದು. ಇದು ಅಂತೂ ಅಂಗಡಿಯನ್ ಹಿಟ್ಟು ಐತಲ್ರಿ, ರುಚಿ ಅನ್ಸಂಗಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಯೂಸ್ ಮಾಡಬೇಕಾಗುತ್ತೆ ಅನಿವಾರ್ಯಕ್ಕೆ. ಈಗ ಹೂರ್ಣನ ಹಿಟ್ಟು ಎಷ್ಟು ತೊಗೊತೀವಲ್ರಿ ಅದ್ರ ಡಬಲ್ ಹೂರ್ಣ ತೊಗೋಬೇಕು. ಬಟ್ ಹಿಟ್ಟು ಜಿಗಿಟಿದ್ಬಿಟ್ರೆ ನಮ್ಮ ಕಡೆ ಎಲ್ಲ ಹೆಂಗೆ ಗೊತ್ತಂದ್ರೆ ಹಿಟ್ಟನ್ನು ಒಂದು ಪಟ್ಟಾದ್ರೆ ಹೂರ್ಣ ಮೂರು ಪಟ್ಟು ಹಾಕಿಬಿಟ್ಟು ಹೋಳ್ಗೆ ಮಾಡೋರು ಅದಾರು. ಯಾಕಂದ್ರೆ ಅಷ್ಟು ಇಷ್ಟಪಡೋರು ಅದಾರು ಹೂರ್ಣ ಅಂದ್ರೆ ಜಾಸ್ತಿ ಹೂರ್ಣ ಇದ್ಬಿಟ್ರೆ ಇಷ್ಟಪಡ್ತಾರೆ ಒಬ್ಬೊಬ್ಬರು. ಹೋಳ್ಗೆ ಅಂದ್ರೆ ಹಂಗೆ ಇರ್ಬೇಕಂತ ಒಬ್ರು ಅಂತಾರೆ. ನಮ್ಮ ಮನೆಯೊಳಗೆ ಈ ಕಡೆ ಜಾಸ್ತಿನೂ ಇರಬಾರ್ದು, ಸ್ವಲ್ಪ ಕಮ್ಮಿನೂ ಇರಬಾರ್ದು, ಮೀಡಿಯಮ್ ಇರ್ಬೇಕು ರೀ. ಹಾಗಾದ್ರೆ ಈ ರೀತಿ ತುಂಬ್ಕೋಬೇಕು. ಅಂದ್ರೆ ಫಿಲ್ ಮಾಡೋದು ಅಂತಾರಲ್ರಿ, ಈ ರೀತಿ ತುಂಬ್ಕೊಂಬಿಟ್ಟು ಸ್ವಲ್ಪ ಅದು ಹೋಳ್ಗೆ ತಗಡಂತೆ ಸಿಗ್ತೈತ್ರಿ, ಅದ್ರ ಮೇಲೆ ಮಾಡ್ಕೊತೀನಿ ನಾನು. ಒಬ್ಬೊಬ್ಬರು ಪೇಪರ್ ಅಂದ್ರೆ ಏನು ಪ್ಲಾಸ್ಟಿಕ್ ಪೇಪರ್ ಮೇಲೂ ಮಾಡ್ತಾರೆ, ಬಟ್ ನಾನು ಇದ್ರ ಮೇಲೆ ಮಾಡ್ತೀನಿ. ಯಾಕಂದ್ರೆ ನಮ್ಮ ಕಡೆ ಎಲ್ಲರೂ ಈ ಮನೆಯೊಳಗೆ ಇಟ್ಟಿರ್ತಾರೆ. ಇದು ಏನು 40 ರೂಪಾಯಿ 50 ರೂಪಾಯಿದಾಗ ಸಿಗ್ತೈತಿ. ಹೋಳ್ಗೆ ಮಾಡೋಕ್ಕಂತಲೇ ತಂದು ಇಟ್ಟಿರ್ತಾರೆ. ನಾನು ತಂದು ಇಟ್ಟಿದ್ದೀನಿ ನೋಡಿರಿ. ಇದು ಅಂತೂ ಹೋಳ್ಗೆ ಬರೋದನ್ನೇ ಡೌಟ್ ಅನ್ಸಾಕತ್ತೈತಿ. ಅದು ಹೂರ್ಣ ತುಂಬ ಮುಂದಾಗ ಗೊತ್ತಾಗುತ್ತೆ ರೀ. ಅದು ತುಂಬ ಮುಂದಾಗ ಹಿಂಗೆ ಅದೇ ಅಂತಾರೆ, ಹೊಟ್ಟೆ ಒಡೆಯೋದು ಅಂತಾರೆ ನಮ್ಮ ಕಡೆ. ಅದನ್ನ ಬಿಡಾಕತ್ತಿಲ್ಲ, ಬಾಯಿ ಬಿಡಾಕತ್ತಿಲ್ಲ, ಜಿಗಿಟಿಲ್ಲ ಅಂತೇಳಿ, ಹಿಟ್ಟು ಜಿಗಿಟಿಲ್ಲ ಅಂತೇಳಿ ಗೊತ್ತಾಗುತ್ತೆ. ಬಟ್ ನೋಡ್ತೀನಿ ರೀ, ಹೂರ್ಣ ಸ್ವಲ್ಪ ಕಮ್ಮಿ ಹಾಕಿಬಿಟ್ಟು ಮಾಡ್ತೀನಿ. ಹೆಂಗಿದ್ರು ಮಾಡಲೇಬೇಕಲ್ಲ. ಈ ಫಸ್ಟಿಗೆ ಈ ರೀತಿ ಅದು ಭಾಳ ಇದು ಆಕತೈತ್ರಿ, ಕೈಲಿ ಈ ರೀತಿ ತಟ್ಕೊಂಡ್ಬಿಟ್ಟು ಬೆನ್ಸ್ಕೊತೀನಿ. ನೆಕ್ಸ್ಟ್ ಸ್ವಲ್ಪ ಹಿಟ್ಟನ್ನು ಜಾಸ್ತಿ ಹಿಡಿದ್ಬಿಟ್ಟು ಲಟ್ಟಿಸ್ಕೊಂಡ್ಬಿಟ್ಟು ಮಾಡ್ತೀನಿ ರೀ. ಸ್ವಲ್ಪ ತೆಳ್ಳಗೆ ಆದಷ್ಟು ಹೋಳ್ಗೆ ರುಚಿ ಆಗ್ತಾವೆ ರೀ. ಭಾಳ ದಿಪ್ಪ ಆಗಿಬಿಟ್ರೆ ಅಷ್ಟು ಸರಿ ಅನ್ಸಂಗಿಲ್ಲ. ಭಾಳ ಬರ್ಲಿಕ್ಕಂದ್ರೆ ಹಿಟ್ಟು ಹಚ್ಚಿ ಮಾಡಿಬಿಡ್ತೀನಿ ರೀ. ಹಿಟ್ಟು ಹಚ್ಚಿಬಿಟ್ರೆ ಅದು ಈಗ ಹೋಳ್ಗೆ ಏನೈತಲ್ಲ ಹರಿಯಂಗಿಲ್ಲ. ಹಾಗಾರಿ ಸ್ವಲ್ಪ ಹರ್ಕೊಂತಾನೆ ಇರಲ್ಲ. ನಮ್ಮ ಮನೆಯವ್ರಂದ್ರು ಹೆಂಗೆ ಆಗ್ತಾವೆ ಹಂಗೆ ಮಾಡಿ, ಭಾಳ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡ, ಅದಕ್ಕೇನಾಗುತ್ತೆ ಹರ್ಕೊಂಡೆ ತಿನ್ನೋದೈತಿ ಅಂಥೇಳಿ ಅನ್ನಕತ್ತಿದ್ರು. ಬಟ್ ಚಲೋತ್ನಾಗ ಬಂದುಬಿಟ್ರೆ ಎಷ್ಟು ಮಾಡಿಬಿಟ್ರು ಬ್ಯಾಸ್ರ ಅನ್ಸಂಗಿಲ್ಲ ರೀ. ಅದು ಹರಿದು ಮುರಿದು ಹಾಕತ್ತಂದ್ರೆ ಎಲ್ಲ ಒಯ್ದು ಎಲ್ಲರ ಹಾಕಿ ಕುಂದ್ರಂಗೆ ಅನ್ಸುತ್ತೆ. ಬಟ್ ಯಾರಿಗೆಲ್ಲ ಈ ರೀತಿ ಅನ್ಸುತ್ತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ನಮ್ಮ ಕಡೆ ಬ್ಯಾಳಿ ಹೋಳ್ಗೆ ಮಾಡ್ತಾರಲ್ರಿ, ಇದೇ ರೀತಿ ಮಾಡ್ತಾರೆ ಕಡ್ಲೆ ಬ್ಯಾಳಿ ಹೋಳ್ಗೆ. ಯಾರಿಗೆಲ್ಲ ಈ ರೀತಿ ಅನಿಸ್ತೈತೆ ಅಂತ ಹೇಳ್ರಿ. ನನಗಂತೂ ಹಂಗೆ ಅನ್ಸುತ್ತೆ ನೋಡ್ರಿ. ಅಂದ್ರೆ ಚಲೋ ಬಂದುಬಿಟ್ರೆ ಎಷ್ಟು ಮಾಡಿಬಿಟ್ರು ಬ್ಯಾಸ್ರ ಅನ್ಸಂಗಿಲ್ಲ. ಸ್ವಲ್ಪ ಹರ್ಕ ಮುರ್ಕ ಹಾಕತ್ತು ಇಲ್ಲೋ ಸಿಕ್ಕಾಪಟ್ಟೆ ಸಿಟ್ಟು ಬಂದುಬಿಡ್ತೈತಿ. ಯಾವುದೇ ವಿಷಯದೊಳಗೆ ಅಷ್ಟೇ ರೀ, ಚಪಾತಿ ಆಗಲಿ ಮತ್ತು ರೊಟ್ಟಿ ಆಗಲಿ ಚಲೋತ್ನಾಗ ಬಂದುಬಿಟ್ರೆ ಮಾಡೋಕೆ ಬೇಸ್ರ ಅನ್ಸಂಗಿಲ್ಲ ರೀ. ನೆಕ್ಸ್ಟ್ ಟೈಮ ಈ ರೀತಿ ಬಂದೈತೆ ನೋಡಿರಿ. ಅದು ಹೂರ್ಣ ನೋಡಿ ಸ್ವಲ್ಪ ಸ್ವಲ್ಪ ದಪ್ಪ ಆಗಿದ್ದಕ್ಕೂ ಯಾವ ಥರ ಕಾಣಿಸುತ್ತೆ ರೀ. ಅಂದ್ರೆ ಹೋಳ್ಗೆ ತೆಳ್ಳಗಾಗಂಗಿಲ್ಲ ಹೂರ್ಣ ದಪ್ಪ ಆಗ್ಬಿಟ್ರೆ. ದಪ್ಪ ಆಗ್ಬಿಡ್ತಂದ್ರೆ ರೀ. ಮತ್ತು ಹೂರ್ಣನ ಸ್ವಲ್ಪ ಕಮ್ಮಿ ಹಿಡಿಬೇಕಾಗುತ್ತೆ. ಹೂರ್ಣ ಸಣ್ಣಾಗಿ ಹಿಟ್ಟನ್ನು ಜಿಗಿಟಿದ್ಬಿಟ್ರೆ ನೀವು ಜಾಸ್ತಿ ಹೂರ್ಣ ಹಾಕಿಬಿಟ್ಟು ಹೋಳ್ಗೆ ಮಾಡ್ಬೇಕ್ರಿ, ಅವಾಗ ಮಸ್ತ್ ಆಗೋದು. ಅಂದ್ರೆ ಹೋಳ್ಗೆ ತಿಂದಂಗೆ ಅನ್ಸುತ್ತೆ ನನಗೆ ಗೊತ್ತೇನ್ರಿ. ಅಂದ್ರೆ ಹೂರ್ಣ ಜಾಸ್ತಿ ಹಿಡಿದ್ಬಿಟ್ಟು ಒಂದು ಹೋಳ್ಗೆ ಮಾಡಿ ತಿಂದ್ಬಿಟ್ರೆ ಅಂದ್ರೆ ಬಿಸಿ ಬಿಸಿ ತುಪ್ಪ ಅಂದ್ರೆ ಸಾರಿ ಬಿಸಿ ಬಿಸಿ ಹೋಳ್ಗೆ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಮಸ್ತ್ ಆಗುತ್ತೆ ರೀ. ನನಗಂತೂ ಅದೇ ರೀತಿ ಇಷ್ಟ ಆಗ್ತೈತೆ ನೋಡಿರಿ. ಬಿಸಿ ಬಿಸಿ ಹೋಳ್ಗೆ ಸ್ವಲ್ಪ ಜಾಸ್ತಿ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಭಾಳ ಖುಷಿ ಅನಿಸುತ್ತೆ, ಇಷ್ಟ ಆಗುತ್ತೆ. ಬಟ್ ನನಗೆ ಹಾಲು ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ, ಬರೀ ತುಪ್ಪ ಮತ್ತು ಹೋಳ್ಗೆ ಅಷ್ಟೇ ಇಷ್ಟ ಆಗುತ್ತೆ. ಸೈಡಿಗೆ ಒಂದು ಬಟ್ಲಷ್ಟು ಸಾಂಬಾರು ಇಟ್ಕೊಂಡ್ಬಿಟ್ಟು ಮಸ್ತಾಗಿ ಹೋಳ್ಗೆ ಊಟ ಮಾಡಕ್ಕೆ ಬರ್ತೈತಿ. ಹಾಗಾರಿ ಚಲೋ ಬರಾಕತ್ತಾವು, ಮಾಡಿಬಿಡ್ತೀನಿ ಎಲ್ಲ. ಅಂದ್ರೆ ಈಗ ಎಷ್ಟು ಬೇಕಲ್ಲ ಅಷ್ಟೇ ಮಾಡ್ಕೊತೀನಿ ರೀ. ನೆಕ್ಸ್ಟ್ ಮತ್ತು ಸಂಜೆಗೆ ಬೇಕಂದ್ರೆ ಸಂಜೆಗೆ ಮಾಡ್ಕೊತೀನಿ, ಇಲ್ಲಾಂದ್ರೆ ಹೂರ್ಣ ಮತ್ತು ಹಿಟ್ಟು ಎತ್ತಿ ಇಟ್ಕೊಂಡ್ಬಿಟ್ಟು ನೆಕ್ಸ್ಟ್ ನಮ್ಗೆ ಯಾವಾಗ ಬೇಕು ಅನ್ಸುತ್ತಲ್ಲ ಒಂದು 4-5 ದಿವಸ ಮಾಡ್ಕೊಬೋದು ರೀ ಫ್ರಿಜ್ನಾಗ ಎತ್ತಿ ಇಟ್ಕೊಂಡ್ಬಿಟ್ಟು. ಹೊರಗಡೆ ಆದ್ರೆ ಅದು ಹಿಟ್ಟು ಹಾಳಾಗುತ್ತೆ, ಹೂರ್ಣ ಆದ್ರೆ ಒಂದು 2-3 ದಿವಸ ಇಟ್ಕೋಬೋದು. ಅಂದ್ರೆ ಫ್ರಿಜ್ ಹೊರಗಡೆ ಇಟ್ಕೊಂಡ್ಬಿಟ್ರೆ, ಫ್ರಿಜ್ ಒಳಗಾದ್ರೆ ಒಂದು ವಾರ ತನಕನೂ ನೀವು ಬೇಕಂದಾಗ ಎರಡೆರಡು ಬಿಸಿ ಹೋಳ್ಗೆ ಮಾಡ್ಕೊಂಡು ಉಣ್ಬೋದು ನೋಡಿರಿ. ಅದಕ್ಕೆ ನಾನು ಸ್ವಲ್ಪ ಹೂರ್ಣ ಜಾಸ್ತಿನೇ ಮಾಡಿ ಇಟ್ಕೊತೀನಿ. ನಮ್ಮ ಮನುಗಾಯಿತು ಮತ್ತು ನಮ್ಮ ಮನೆಯವ್ರಿಗಾಯಿತು ಸ್ವಲ್ಪ ಇಷ್ಟಪಡ್ತಾರೆ ಅವ್ರು ಹೋಳ್ಗೆ. ಬಿಸಿ ಬಿಸಿದು ಬೇಕಂದಾಗ ಇಬ್ರಿಗೆ ಒಂದೊಂದು ಮಾಡಿಕೊಟ್ಬಿಟ್ರೆ ಹೋಳ್ಗೆ ಊಟ ಮಾಡಿ ಮ್ಯಾಲನ್ನ ಸರ ಊಟ ಮಾಡ್ತಾರೆ. ಹೀಗಾಗಿ ಸ್ವಲ್ಪ ಹೂರಣ ಜಾಸ್ತಿನೇ ಮಾಡಿ ಇಡ್ತೀನಿ ರೀ ನಾನು. ಈಗ ಒಂದು 10-12 ಹೋಳ್ಗೆ ಮಾಡಿಬಿಟ್ಟು ಉಳ್ದಿದ್ದನ್ನ ಚಪಾತಿ ಮಾಡ್ತೀನಿ ರೀ. ಚಪಾತಿನೂ ಮಾಡಬೇಕು, ಹೋಳ್ಗೆನೂ ಮಾಡಬೇಕು. ಡಬ್ಬಿ ಕಟ್ಟೋದೈತಲ್ರಿ, ಮತ್ತು ನಮ್ಮ ಅಜ್ಜಾಗೂ ಕಟ್ಟಬೇಕು. ನಮ್ಮ ಮನು ಇದ್ರೆ ಅವ್ರ ಫ್ರೆಂಡ್ಸಿಗೆ ಒಂದಿಬ್ರಿಗೆ ತನಗೆ ಬುತ್ತಿ ಒಯ್ಯವನ್ನ ಅಂತ್ರಿ. ಅದಕ್ಕಂತ ಸ್ವಲ್ಪ ಜಾಸ್ತಿನೇ ಮಾಡಬೇಕು ಹೋಳ್ಗೆ. ಹಾಗಾದ್ರೆ ಚಲೋ ಬರತ್ತ ಪರವಾಗಿಲ್ಲ, ಬಟ್ ನನ್ನ ಮನ್ಸಿನ ತಕ್ಕಂತೆ ಆಗಿಲ್ಲ ಅಂದ್ರೆ ಸ್ವಲ್ಪ ಬೇಜಾರು ಅನಿಸುತ್ತೆ. ಎಲ್ಲ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ ರೀ.
ಫೈನಲಿ ಎಲ್ಲ ಅಡುಗೆ ರೆಡಿ ಆಯ್ತು ನೋಡ್ರಿ. ಪ್ಲೇಟ್ ಹಚ್ಚಿದ್ದೀನಿ. ಆಲ್ರೆಡಿ ನಮ್ಮ ಮನೆಯವ್ರದ್ದು ಊಟ ಕಂಪ್ಲೀಟ್ ಆಯ್ತು. ನನ್ನ ಪ್ಲೇಟ್ ಹಚ್ಚಟ್ಟಿಗೆ ಅವ್ರು ಫಾಸ್ಟ್ ಇರ್ತೈತೆ ರೀ ಊಟ ಯಾವಾಗಲೂ. ನಾನು ಬರೀ ಪ್ಲೇಟ್ ಹಚ್ಚಿ ರೆಡಿ ಮಾಡಟ್ಟಿಗೆ ಅಂದ್ರೆ ಒಂದು ಫೋಟೋ ತೆಗಿಬೇಕಂತ ನಾನು. ಯೂಟ್ಯೂಬರ್ ಜೀವನ ಹಿಂಗೆ ಆಗ್ತೈತೆ ನೋಡ್ರಿ. ಏನೋ ಅಂತಾರಲ್ಲ, ನಮ್ಮ ಬಗ್ಗೆ ವಿಚಾರ ಮಾಡೋದು ಬಿಟ್ಟು ಬರೀ ಎಲ್ಲ ಬರೀ ಫೋಟೋ ತೆಗೆಯೋದ್ರ ಬಗ್ಗೆನೇ ವಿಚಾರ ಮಾಡ್ತೀವಿ. ಈಗ ಮಸ್ತಾಗಿ ಊಟ ಮಾಡೋಣ ಬರ್ರಿ, ಹೋಳ್ಗೆ ಊಟ. ನಮ್ಮ ಮನೋನು ಬಂದಾನ್ರಿ ಈಗ. ಮತ್ತು ಚಪಾತಿ ಕಮ್ಮಿ ಬಿದ್ದಿದ್ದ, ಮತ್ತು ಚಪಾತಿ ಅಷ್ಟು ಮಾಡಿ ಮನುಗೆ ಡಬ್ಬಿ ಕಟ್ಟಿ ಕೊಟ್ಟ್ಯಾರಿ. ಇಬ್ಬರು ಮೂರು ಮಂದಿಗೆ ಡಬ್ಬಿ ಕಟ್ಕೊಂಡು ಹೋಗ್ಯಾನು, ಅಂದ್ರೆ ತನಗೊಬ್ಬನಿಗೆ ಮತ್ತು ಒಂದಿಬ್ಬರಿಗೆ. ಅದಕ್ಕೆ ಜಲ್ದಿ ಬಾರಪ್ಪ, ಊಟ ಗೀಟ ಮಾಡಿಬಿಟ್ಟ ಅಂತ ಹೇಳಿದೆ ರೀ. ಈಗ ಊಟ ಗೀಟ ಎಲ್ಲ ಆಯ್ತಲ್ಲ, ಇನ್ನು ಕೆಲಸ ಸ್ಟಾರ್ಟ್ ಆಗುತ್ತೆ ನೋಡಿರಿ. ಒಂದು ಬುಟ್ಟಿ ಬಾಂಡೆ, ಒಂದು ಬಕೆಟ್ ಅರ್ಬಿ ತೊಳೆಯೋಟಿಗೆನೆ ಮತ್ತಷ್ಟು ಶಕ್ತಿ ಬರ್ತೈತಿ. ಮತ್ತು ಏನು ಮಾಡೋದ್ರಿ, ಮಾಡಲೇಬೇಕಲ್ಲ. ಕ್ಲೀನ್ ಆಗಿಬಿಟ್ರೇ ಇದಿಷ್ಟು ಬಾಂಡೆ ತೊಳೆದು ಮತ್ತು ಗ್ಯಾಸ್ ಕಟ್ಟಿ ಅಷ್ಟು ಕ್ಲೀನ್ ಮಾಡಿ ಅರ್ಬಿ ತೊಳೆದ್ರೆ ಮತ್ತೊಂದು ಸ್ವಲ್ಪ ನಿವಾಂತ ಆಗುತ್ತೆ. ಈಗ ದೇವ್ರ ಮುಂದೆ ದೀಪ ಹಚ್ಚೋದು ಆಯ್ತು ನೋಡ್ರಿ. ನಮ್ಮ ತನು ಚಾ ಮಾಡತ್ತಾಳು. ಟೈಮ್ 7 ಗಂಟೆ ಯಾಕೆ ಬಂದೈತಿ. ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಅದನ್ನೆಲ್ಲ ಆಯ್ತವ ತಾಯಿ? ಹಾಂ.
ಬಿತ್ತಂದ್ರೆ ಏನು ಮಾಡಿ ನಾವು ಬೇಯಿಸ್ಕೊಂಡು.
ಹೌದನ? ಚಾ ಮಾಡಿ ಚಾ ಕುಡಿಯೋದು, ಬೆಲ್ಲದ ಚಾ. ಇನ್ನೇನು ಸಂಜೆಗೆ ಅಡುಗೆ ಜಾಸ್ತಿ ಮಾಡೋದಿಲ್ಲ ರೀ. ಎಷ್ಟು ಸೌಂಡಮ್ಮ?
ಸೌಂಡ್ ಮಾಡಿರಿ.
ಅನ್ನ ಸಾಂಬಾರು ಐತಿ, ಹೋಳ್ಗೆ ಸ್ವಲ್ಪ ಅದಾವ, ಒಂದು ಎರಡು ಮೂರು ಅಷ್ಟೇ ಅದಾವು. ನಮ್ಮ ಮನು ಇದ್ರೆ ಡಬ್ಬಿ ಕಟ್ಕೊಂಡು ಹೋಗ್ಯಾನ್ರಿ, ಅವನು ಇನ್ನೂ ಬಂದಿಲ್ಲ. ಅಲ್ಲಿ ಒಂದು ಮೂರು ಜನಕ್ಕೆ ಡಬ್ಬಿ ಕಟ್ಕೊಂಡು ಹೋಗ್ಯಾನು. ಹಿಂಗಾಗಿ ಚಪಾತಿ ಎಲ್ಲ ಖಾಲಿ, ಅನ್ನ ಸಾಂಬಾರು ಅಷ್ಟೈತಿ. ಚಾ ಕುಡಿದು ಬಿಟ್ಟು ಸ್ವಲ್ಪ ವಾಕಿಂಗ್ ಮಾಡೋಣಂತೆ. ಇನ್ನು ಬಾಂಡೆ ಹಚ್ಬೇಕ್ರಿ, ತಿಕ್ಬಿಟ್ಟು ಇಲ್ಲೇ ಇಟ್ಟಿದ್ದೀನಿ. ಅದ ರೀ, ಕತ್ಲಿ ಒಳಗೆ ನಮ್ಮ ಮನೆಯವರು ನಾನು ಜೋಳ ಹಸ್ನ್ ಮಾಡಾಕತ್ತೀವಿ, ಅಂದ್ರೆ ತೂರಾಕತ್ತೀವಿ ರೀ. ಗಾಳಿ ಬಿಟ್ಟಿತ್ತು. ಫಸ್ಟಿಗೆ ಊಟ ಗೀಟ ಮಾಡಿಬಿಟ್ಟು ಮ್ಯಾಲೆ ವಾಕಿಂಗ್ ಮಾಡೋಣ ಅಂಥೇಳಿ ಹೋಗಿದ್ದೀವಿ ರೀ. ಅಲ್ಲಿ ಒಬ್ಬರು ಮ್ಯಾಲೆ ಮ್ಯಾಳ್ಗಿ ಮೇಲೆ ತೂರಾಕತ್ತಿದ್ರು. ನಾನು ಅಂದೆ ನಮ್ಮ ಮನೆಯವ್ರಿಗೆ, ಜೋಳನೂ ಸ್ವಲ್ಪ ದೂಸ ಅದಾವ ರೀ, ತೂರ್ ಬಿಡೋಣ, ಸ್ವಚ್ಛ ಆಗ್ತಾವೆ ನೋಡಲ್ಲಿ ತೂರಾಕತ್ತಾರ ಅಂಥೇಳಿ ಹೇಳ್ದೆ. ನಮ್ಮ ಮನೆಯವ್ರು ಆಯ್ತು ಹೋಗೋಣ, ತೊಗೊಂಬರೋಣ ನಡಿ ಅಂಥೇಳಿ ತಂದಿದ್ದೀವಿ ರೀ. ಮ್ಯಾಲೆ ತಂದುಬಿಟ್ಟು ತೂರಾಕತ್ತೀವಿ ನೋಡ್ರಿ. ಸ್ವಲ್ಪ ಗೊಂಡಿ ಮತ್ತು ಧೂಳ ಇತ್ತಂದ್ರೆ ಎಲ್ಲ ಹೋಗ್ಬಿಡ್ತೈತಿ ಗಾಳಿಗೆ. ಸ್ವಚ್ಛ ಮಾಡಮ್ದಾಗ ಅಷ್ಟು ಕಷ್ಟ ಅನ್ಸಂಗಿಲ್ಲ ರೀ. ಅದಕ್ಕಂತೇಳಿ ಈ ರೀತಿ ಮಾಡೋದು. ಸುಮ್ಮ ಕುಂತು ವಾಕಿಂಗ್ ಮಾಡೋದಕ್ಕಿಂತ ಈ ರೀತಿ ಮಾಡಿಬಿಟ್ರೆ ಸ್ವಚ್ಛ ಆಗ್ತಾವಂಥೇಳಿ ಮಾಡಾಕತ್ತೀವಿ ನೋಡ್ರಿ. ಅಲ್ಲಿ ಮ್ಯಾಲೆ ಕಾಣಿಸ್ತಾರಲ್ಲ, ಅಲ್ಲಿ ಅವ್ರ ಮನೆ ಮುಂದೆ ಮಾಡಾಕತ್ತಾರು, ಅವ್ರು ನೋಡಿಬಿಟ್ಟು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸುಮ್ಮನೆ ಅವ್ರು ಕಾಣಿಸಿತಿಲ್ಲ ಅಂದ್ರೆ ನಾವು ಸುಮ್ಮ ವಾಕಿಂಗ್ ಮಾಡಿಬಿಟ್ಟು ಹೋಗಿ ಮನ್ಕೊತಿದ್ವಿ. ಬಟ್ ಅವ್ರು ಅಂದ್ರೆ ಮಾಡೋದು ಕಾಣಿಸ್ತಲ್ಲ, ಅದಕ್ಕಂತ ನಾವು ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಜೋಳ ಹಸ್ನ್ ಮಾಡಿಡ್ತೀವಿ. ನಿನ್ನೆ ಇದು ಇವತ್ತು ತೊಗೊಂಡು ಬಂದಾರು ಒಂದು ಕಟ್ಟ ಜೋಳ ರೀ, ಅಂದ್ರೆ 70 ಕೆಜಿ ಆಗ್ತಾವೆ. ಸ್ವಚ್ಛ ಮಾಡಿಬಿಟ್ರೆ ಈಜಿ ಆಗ್ತೈತಲ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ.